ಥ್ಯಾಂಕ್ ಯು ಸೋ ಮಚ್ ಪಾವಲ್ ಅವರೇ ಇದೀಗ ನಮ್ಮ ನಾಯಕ ಹಾಗೂ ಅವರು ಮಾತಾಡಬೇಕು ಎಲ್ಲರೂ ನಮಸ್ಕಾರ ಬಾಲಾಜಿ ಮೋಷನ್ ಪಿಕ್ಚರ್ಸ್ ಮತ್ತು ದಕ್ಷ ಎಂಟರ್ಟೈನ್ಮೆಂಟ್ಸ್ ಅಸೋಸಿಯೇಷನ್ಲಿ ನಿರ್ಮಾಣವಾಗಿರುವಂಥ ಸಿನಿಮಾ ಮೆಹಬೂಬ ಮೆಹಬೂಬ ನನ್ನ ಜೀವನಕ್ಕೆ ತುಂಬ ಅಂದರೆ ಇನ್ನೊಂದು ಹತ್ತು ತುಂಬಗಳು ಹಾಕ್ಕೊಂಡ ಇಂಪಾರ್ಟೆಂಟ್ ಸಿನಿಮಾ ಆಗಿರತ್ತೆ ನನಗೆ ಬಿಫೋರ್ ಐ ಸ್ಟಾರ್ಟ್ ಥ್ಯಾಂಕ್ ಯು ರಕ್ಷಿತ್ ಬಂದಿದ್ದಕ್ಕೆ ಆ್ಯಂಡ್ ಪ್ರೋವಿ ಅವರೇ ಆ್ಯಂಡ್ ಕಾರ್ತಿಕ್ ಬಿಗ್ ಬಾಸ್ನ ವಿನರ್ಗಳು ಬರಬೇಕಿತ್ತು ನಾನು ಪ್ರಾಮಾಣಿಕವಾಗಿ ಕರೆದೆ ಬಿಕಾಸ್ ಆಫ್ ದೇರ್ ಬಿಸ್ನೆಸ್ ಮುಖಾಂತರ ಲಾಂಚ್ ಮಾಡ್ತೀನಿ ಅಂತ ಈ ಟೀಸರ್ ನಿಮ್ಮೆಲ್ಲರಿಗೂ ತಲುಪುವಂಥ ಪ್ರಯತ್ನ ಜಂಕಾರ್ ಮ್ಯೂಸಿಕ್ ಮುಖಾಂತರ ಆಗಿದೆ ಈ ಸಿನಿಮಾ ನನಗೆ ಎಷ್ಟು ಸ್ಪೆಷಲ್ ಅಂತಂದ್ರೆ ಬಿಗ್ ಬಾಸ್ ಗೆದ್ದಾದ ನಂತರ ಸಾಕಷ್ಟು ಅವಮಾನಗಳನ್ನು ಅಪಮಾನಗಳನ್ನು ಅನುಭವಿಸಿದ್ದ ನಾನು ಈ ಎಲ್ಲಾ ಅವಮಾನಗಳಿಗೂ ಒಂದೇ ಒಂದು ಉತ್ತರ ಅದು ಮೆಹಬೂರ್ ಇಷ್ಟು ಮಾತ್ರ ಹೇಳ್ತೀನಿ ನಾನು ಪ್ರತಿ ಸಾರಿ ಯಾಕೆ ಸಿನಿಮಾ ಎರಡು ವರ್ಷ ಆಯ್ತು ಮೂರು ವರ್ಷ ಆಯ್ತು ಯಾಕೆ ಸಿನಿಮಾ ತಡ ಆಗ್ತಿದೆ ಅಥವಾ ಏನು ಅಂತ ಅಂದಾಗ ನಾನು ನಾನು ಬೇಸಿಕಲಿ ಫಿಲಮ್ ಫೆಟರ್ ಅಥವಾ ಫಿಲಮ್ ಇಂಡಸ್ಟ್ರಿಯಿಂದ ಬಂದಂಥ ವ್ಯಕ್ತಿ ಅಲ್ಲ ನನಗೆ ದಯವಿಟ್ಟು ಕೇಳಿಸ್ಕೋಬೇಕು ಸರ್ ಫೋನ್ ಹೇಳ್ಬೋದು ನೀವುಗಳು ತುಂಬಾ ಮುಖ್ಯವಾದ ವ್ಯಕ್ತಿಗಳು ನನಗೆ സിനിമ തുമ്പെ താ കഷ്ടട്ടു സിനിമ നമ തായ പബ്ലിക് സ്ട പബ്ലിക് അല്ല ഇത് അഥർവ കുഞ്ഞ് ലക്ഷണക്കിണൽ കിണലിന് പുറത്ത് ಸಾರಿ ಸಾರಿ ಇದು ಇಲ್ಲ ಯಾಕೆಂದ್ರೆ ಇಷ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ ಪ್ರತಿಯೊಬ್ರು ಬಿಗ್ ಬಾಸ್ ಏನೋ ವೇದಿಕೆಗೆ ಹೋದೆ ಬಿಗ್ ಬಾಸ್ ಮೇಲೆ ಗೆದ್ದು ಬಂದ್ಮೇಲೆ ಪ್ರತಿಯೊಬ್ಬರು ಕೇಳಿದ್ರೆ ನೀನು ರೈತ ನೀನು ರೋಸ್ ನ ಬಟ್ಟೆಗಳ ಒಳ್ಳೆ ಬಟ್ಟೆಗಳೇ ನೀನು ಯಾವ ಸಿಂಗ್ ಈ ಪ್ರಶ್ನೆಗಳು ಕೇಳ್ತಾ ಇದ್ದಾಗ ಇದು ತುಂಬಾ ಸ್ನೇಹ ಸುಮ್ಮನೆ ಸ್ನೇಹಿತರು ಮಾತ್ರ ಅಲ್ಲ ಕುಟುಂಬದವರಿಂದ ಬರಕ್ಕೆ ಅವಾಗ ಏನ್ ಮಾಡ್ತಿದ್ಯಾ ಏನ್ ಮಾಡ್ತಿದ್ಯಾ ಏನ್ ಮಾಡ್ತಿದ್ದೆ ಅಂತ ಪ್ರತಿಯೊಬ್ಬನು ಕೇಳ್ತಾನೆ ನನ್ನ ಜೀವನದಲ್ಲಿ ನಮ್ ತಾಯ್ ಬೆಳಿತೀನಿ ಸೋಲಪ್ಪ ಕೊಟ್ಟು ನನ್ನ ಮಗ ಅಲ್ಲ ನಾನು ಅರ್ಧ ಮೂವತ್ತು ಚಿತ್ರ ಕಷ್ಟಪಟ್ಟು ನಾನು ನಾವು ಓದ್ ಬಂದಿದ್ದು ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ವಾಸ್ ಅಂಡ್ ಲಾಡಿ ಗೌರ್ಮೆಂಟ್ ಕಾಲೇಜ್ ಐ ವಾಸ್ ಇನ್ ಮಾಸ್ಟರ್ಸ್ ಗೋಲ್ಡ್ ಮೆಡಲಿಸ್ಟ್ ಎಮ್ ಎಸ್ ಸಿ ಗೋಲ್ಡ್ ಮೆಡಲ್ ಪಡ್ಕೊಂಡಿರುತ್ತೆ ವ್ಯಕ್ತಿ ನಾನು ನಾನೊಬ್ಬ ಡೆಪ್ಯರ್ ಆಗಿ ಸೆಲೆಕ್ಟ್ ಆಗಿತ್ತೆ ಚಿಕ್ಕಮಂಗ್ಳೂರು ಡಿಸ್ಟ್ರಿಕ್ ಇನ್ ಆಗಿ ವರ್ಕ್ ಮಾಡ್ತಿದ್ದೆ ಅಲ್ಲಿಂದ ಬಿಟ್ಟು ಏನೋ ಒಂದು ಹುಚ್ಚಿ ಬೆಳ್ಕೊಂತು ವೇದಿಕೆ ಬೇಕು ವೇದಿಕೆ ಮೇಲೆ ಮಾತಾಡ್ಬೇಕು ವೇದಿಕೆ ಸಿಗಬೇಕು ಒಂದು ಒಂದು ನಾವು ಟೆಲಿಕಾಸ್ಟ್ ಮಾಡ್ಕೋಬೇಕು ತೋರಿಸ್ಕೋಬೇಕು ಅನ್ನೋದು ಒಂದು ಆ ಹುಚ್ಚಿ ಬೆಳ್ಕೊಂತು ಬಾಸ್ ಅದು ಯಾಕೆ ಬೆಳ್ಕೊಂತು ದೇವರ ಗೊತ್ತಿಲ್ಲ ಬಹುಶಃ ಈ ಫೋಕ್ ಡ್ಯಾನ್ಸ್ಗಳಿಂದ ಬಂತು ಡೊಳ್ಳು ಕುಣಿತಾನ ನಾವು ಬೀದಿ ಬೀದಿಗಳಲ್ಲೂ ಡೊಳ್ಳು ಕುಣಿತನ ಪರ್ಫಾರ್ಮ್ ಮಾಡ್ತಾ ಇದ್ವಿ ಅಲ್ಲಿಂದ ಯಾವುದೋ ಒಂದು ಯೂಟ್ಯೂಬ್ ಅಲ್ಲಿ ವೈರಲ್ ಆಯ್ತು ಅದನ್ನ ನೋಡಿ ರಘುದೀಕ್ಷನ್ ಟೀಮ್ ಟೀಮಲ್ಲಿ ಬಂತು ಅಲ್ಲಿಂದ ಫ್ಲೈಟ್ ಅಕ್ಕ ಫ್ಲೈಟ್ ಹತ್ತೋದನ್ನ ಶುರು ಮಾಡಿದ್ರು ಫೈವ್ ಸ್ಟಾರ್ ಹೋಟೆಲ್ ಪರ್ಫಾರ್ಮ್ ಮಾಡ್ತಿದ್ವಿ ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಕ್ಕಪಕ್ಕ ಸ್ನೇಹಿತರೆ ನಮ್ಮನ್ನು ಬೆಳೆಸಿದ್ದು ನೀವಿಲ್ಲ ನೀವೇನಾದ್ರು ಮಾಡಬೇಕು ಇಂತ ಮಾಡಬೇಕು ಅಂತ ಬಿಗ್ ಬಾಸ್ ಒಂದು ಅಪ್ಲಿಕೇಶನ್ ಆಗಿದ ತಕ್ಷಣ ಬಿಗ್ ಬಾಸ್ ನನ್ ಸುಮಾರು ಜನ ಹೇಳ್ತಾರೆ ಬಿಗ್ ಬಾಸ್ ಗೆದ್ದಿರೋದು ಅದೃಷ್ಟ ಆಗ್ತದೆ ಎರಡನೇ ಬಿಗ್ ಬಾಸ್ ಗೆದ್ದಿದ್ ನನ್ನ ಅದೃಷ್ಟ ಅಲ್ಲ ಬಿಗ್ ಬಾಸ್ ಸೆಲೆಕ್ಟ್ ಹಾಕಿದ್ ನನ್ನ ಅದೃಷ್ಟ ಯಾಕಂದ್ರೆ ಎಂಟು ಲಕ್ಷ ಅಪ್ಲಿಕೇಶನ್ ಒಬ್ಬರು ಸೆಲೆಕ್ಟ್ ಆಗೋ ದೊಡ್ಡ ವಿಚಾರ ಹದಿನೆಂಟು ಜನದಲ್ಲಿ ಗೆಲ್ಲೋ ದೊಡ್ಡ ವಿಚಾರ ಅಲ್ಲ ನನ್ನ ಪ್ರಕಾರ ಐ ವಾಸ್ ಕಾಂಪೀಟಿಂಗ್ ವಿತ್ ಏಟ್ ಲ್ಯಾಕ್ ಆಡಿಷನ್ಸ್ ಎಂಟು ಲಕ್ಷ ಆಡಿಷನ್ಸ್ ಎಲ್ಲ ಬಿಗ್ ಬಾಸ್ ಒಳಗಡೆ ಹೋಗಿದ್ದಂಥ ವ್ಯಕ್ತಿ ಒಬ್ಬ ಕಾಮನರ್ ಪ್ರಾಮಾಣಿಕ ನಾನು ಒಬ್ಬನೇ ಕಾಮನರ್ ಇದುವರೆಗೂ ಗೆದ್ದಿರೋದು ಅಂತ ನಾನು ಬಿಲೀವ್ ಮಾಡ್ತೀನಿ ಅಟ್ಲೀಸ್ಟ್ ಅದಕ್ಕೆ ಮೊದಲು ಸುಮಾರು ಜನ ಈ ಆಡಿಷನ್ಸ್ ಅಥವಾ ಒಂದು ಸಣ್ಣ ಪುಟ್ಟ ಡೈರೆಕ್ಷನ್ಗಳು ಅಥವಾ ಯಾವುದಾದ್ರು ಇದ್ದು ಒಳಗಡೆ ಹೋದಂಥ ವ್ಯಕ್ತಿಗಳು ಗೆದ್ದಿದ್ದಾರೆ ಬೇರೆ ಭಾಷೆಗಳಲ್ಲಿ ಆದರೆ ಒಬ್ಬ ಅದಾದ ಮೇಲೆ ಅಲ್ಲಿಂದ ಬಂದಾದ ಮೇಲೆ ತುಂಬಾ ಅವಮಾನಗಳು ನೀನ್ ಯಾವ ರೈತ ನಿನ್ಗೆ ಹಿಂಗೆ ನೀನ್ ಏನು ನಮ್ ತಂದೆ ತಾಯಿ ನಿನ್ ಜಮೀನು ತೋರ್ಸೋ ನಮ್ ಮೈ ಫಾದರ್ ಇಸ್ ನಾಟ್ ಎ ಫಾರ್ಮರ್ ಪ್ರತಿಯೊಬ್ಬರು ಹತ್ರ ಬಂದು ಹೇಳ್ತಾರೆ ನಾನು ರೈತನ ಮಗ ಸರ್ ಅಂತ ನಾನು ರೈತರ ಮಗ ಅಲ್ಲ ಗುರು ನಾನೇ ರೈತ ವ್ಯವಸಾಯ ಮಾಡ್ತಾ ಇದೀವಿ ಇಂಟ್ರೊಡ್ಯೂಸ್ ಫ್ಯೂ ಪ್ರಾಡಕ್ಟ್ಸ್ ಟು ದ ಫಾರ್ಮರ್ಸ್ ಲಕ್ಷಾಂತರ ನಾನು ಈ ವೇದಿಕೆ ಮುಂದೆ ಹೇಳ್ತೀನಿ ನೀನು ಬಿಗ್ ಬಾಸ್ ಬಂದ ಆಚೆಗೆ ನಿನ್ನ ರೈತರಿಗೆ ನೀನ್ ಏನ್ ಕೊಡುಗೆ ಅಂತ ಪ್ರಾಡಕ್ಟ್ ಗಳನ್ನ ತಯಾರು ಮಾಡಿರುವ ಸೈಂಟಿಸ್ಟ್ ನಾನು ೈಸರ್ಸ್ ಬಯೋ ಪೆಸ್ಟಿಸೈಡ್ ಬಯೋ ಇನ್ಸೆಕ್ಟಿಸೈಡ್ ಅಂತ ಈ ಬ್ಯೂಟಿಫುಲ್ ಲ್ಯಾಬ್ಗಳ ಪ್ರಾಡಕ್ಟ್ ನ ತಯಾರು ಮಾಡಿ ಇಡೀ ಸೌತ್ ಇಂಡಿಯಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ನಮ್ಮ ಪ್ರಾಡಕ್ಟ್ ರೇಂಜ್ ನಾವು ರೈತರಿಗೆ ಮಾಡ್ತಾರ ಕೊಡುಗೆ ಇದು ಆರ್ಗ್ಯಾನಿಕ್ ಪದಾರ್ಥಗಳ ಮುಖಾಂತರ ಮಾಡ್ತೀವಿ ಇದು ಸಾಕಲ್ಲ ಜನರಿಗೆ ಇನ್ನೇನೋ ಕೇಳ್ತಾರೆ ಯಾಕೆ ನೀನು ಎಲ್ಲೂ ಟಿವಿಯಲ್ಲಿ ಎಲ್ಲೂ ಕಾಣಿಸ್ಕೊತಿಲ್ಲ ಯಾಕೆ ನೀವು ಎಲ್ಲೂ ಸಿನಿಮಾಗಳಲ್ಲಿ ಕಾಣಿಸ್ಕೊತಿಲ್ಲ ಅಂತ ಕೇಳ್ತಾ ಇದ್ದಾಗ ನಮ್ಮ ಅದೃಷ್ಟ ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ ಸಿನಿಮಾ ಅನೌನ್ಸ್ ಮಾಡಿದ್ವಿ ಲಾಕ್ ಡೌನ್ ಬಂತು ಅಲ್ಲಿ ನಿಂತು ಯಾವುದು ನಾನು ನಾನು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂತ ಅಂದ್ಕೊಡೋದು ಪ್ರೊಡ್ಯೂಸರ್ ನಾನು ನನ್ನ ಶೋಕಿ ಪ್ರೊಡ್ಯೂಸರ್ ಒಂದು ದೇವರಾಣಿ ಅಲ್ಲಿ ಸಿನಿಮಾ ದುಡ್ಡು ಬರುತ್ತೆ ಅಂತ ಪ್ರೊಡ್ಯೂಸರ್ ಒಂದು ದೇವರಾಣಿ ಅಲ್ಲ ನನ್ನ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಇದ್ರೆ ಈ ಸಿನಿಮಾ ಬಿಟ್ಬಿಟ್ರು ಇಲ್ಲಿಗೆ ಈ ಸಿನಿಮಾ ಇಲ್ಲಿ ದ ದೇವರಾಣಿ ಹೇಳ್ತೀನಿ ಕಳೆದ ಒಂದು ತಿಂಗಳಿಂದ ನಾನು ಮಲಗ್ತಿಲ್ಲ ಪ್ರಜ್ಞೆ ತಪ್ಪಾ ಬೀಳ್ತಾ ಇದೀವಿ ಅಷ್ಟೇ ರಾತ್ರಿ ಮೂರು ಗಂಟೆಗೆ ಪ್ರಜ್ಞಾ ತಪ್ಪ ಬಿಡೋದು ಮನುಷ್ಯ ಊರಿಂದ ಎಂಟು ಗಂಟೆಗೆ ಹೆಂಗ್ ಮಲ್ಗಾಕ್ ಸಾಧ್ಯ ಆಗುತ್ತಾ ಮನುಷ್ಯ ಇಲ್ಲಿಂದ ಹೋಗ್ತಿವಿ ಹತ್ರ ಕಿತ್ತಾಡ್ತೀವಿ ಇವ್ರ ಹತ್ರ ಕಿತ್ತಾಡ್ತೀವಿ ಅವ್ರ ಇಲ್ಲಿರವ್ರು ಎಲ್ರ ಹತ್ರ ಆಡಿದ್ವಿ ಸರ್ ನಾನು ಇವ್ರ ಹತ್ರ ಕಿತ್ತಾಡಿದೀನಿ ಪಾಪ ಇವ್ರತ್ರ ಕಿತ್ತಾಡಿದ್ವಿ ಅವ್ರ ಹತ್ರ ಎಲ್ರ ಹತ್ರ ಪ್ರತಿಯೊಬ್ಬರ ಹತ್ರ ಎ ಡಿಪಾರ್ಟ್ಮೆಂಟ್ ಹತ್ರ ಕಿತ್ತಾಡಿದೀವಿ ಸೆನ್ಸರ್ ಪ್ರತಿಯೊಬ್ಬರ ಹತ್ರನೂ ಕಿತ್ತಾಡಿದೀವಿ ನಮ್ಮ ಇದು ಒಳ್ಳೇದು ಕೆಟ್ಟದು ನನಗೂ ಗೊತ್ತಿಲ್ಲ ನಾನು ಏನ್ ಮಾತಾಡ್ತೀನಿ ಇಟ್ ಇಸ್ ನಾಟ್ ಕಮಿಂಗ್ ಫ್ರಮ್ ಮೈ ಬ್ರೈನ್ ಇಸ್ ಕಮಿಂಗ್ ಫ್ರಮ್ ದ ಹಾರ್ಟ್ ಮಾತಾಡ್ತಾ ಇದ್ದೀನಿ ಇದ್ಗೆ ಇದು ಹೆಂಗ್ ಹೋಗ್ತಿದೆ ನಂಗೆ ಅರ್ಥ ಆಗ್ತದೆ ಇಷ್ಟು ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಹೆಂಗ್ ತೆಗಿಬೇಕು ಅಂತ ಎಲ್ಲಾ ಹೋಪಗಳು ಹೋದಾಗ ನಿಂತ್ಕೊಂಡಿದ್ದು ಎಂಟರ್ಟೈನ್ಮೆಂಟ್ ಸಮಸ್ಯೆ ಇವ್ರು ಬಂದು ನಾನ್ ನಿಂತ್ಕೊತೀನಿ ನಾವು ಜೊತೆಗೆ ಬಂದು ನಿಂತ್ಕೊಂಡು ನಾವು ಮಾಡೋಣ ಅಂತೇಳಿದ್ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಯಾವ್ದು ಪ್ರೊಡ್ಯೂಸರ್ ಹೆಸರು ಹಾಕಿ ಅಂತ ಇಲ್ಲ ಏನು ಇಲ್ಲ ನೀನ್ ತಗೊಂಡೋಗ್ರು ನಿನ್ ಬಾ ನಿಮ್ ಮುಂದೆ ಹೋಗು ನಿನ್ ಬಾ ಮಾಡ್ಕೊಂಡು ಹೋಗೋಣ ಜೊತೆಗೆ ನಿಂತ್ಕೊಂಡಿ ನಿಮ್ ಜೊತೆಗೆ ಅಂತ ನಿಂತ್ಕೊಂಡು ಈ ಸಿನಿಮಾನ ಹೊರಗಡೆ ಬರೋಕೆ ಎಷ್ಟು ಪ್ರಯತ್ನಗಳು ಪಡ್ತಿದ್ರು ನಾನು ಅದಕ್ಕೆ ನಾನು ಯಾರಾದ್ರೂ ಏನಾದ್ರು ಬೈದ್ರೆ ಐ ವಾಸ್ ರೂಡ್ ದೂ ಫೋನ್ ನೋಡ್ಬೇಡಿ ಅಂತ ಇದು ಆ ಇನ್ಸ್ಟಿಂಟ್ ಅಲ್ಲಿ ಬಂದಿರೋದಷ್ಟೇನೆ ಯಾಕಂದ್ರೆ ಅಷ್ಟು ಪ್ರಾಮಾಣಿಕವಾದ ಕೆಲಸ ಪ್ರಯತ್ನ ನಾವು ಮಾಡ್ತಿರೋದು ಮೆಹಬೂಬಾ ಅನ್ನೋದು ಮೆಹಬೂಬಾ ಅನ್ನೋದು ಒಂದು ಇನ್ನೂರರಲ್ಲಿ ಒಂದು ಸಿನಿಮಾ ದೇವರಾಣಿ ಹೋಗ್ಲ ಅಂದ್ರೆ ಐ ನಾಟ್ ಸೇನ್ ನಾನು ತುಂಬಾ ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಾ ಇದ್ದೀವಿ ಅನ್ನೋದು ಹೇಳ್ತಾ ಒಂದು ಈಗ ವಾರದಲ್ಲಿ ಹೇಳ್ತಾ ಇದ್ರು ಹತ್ತು ಸಿನಿಮಾ ಬರ್ತದೆ ಹನ್ನೆರಡು ಸಿನಿಮಾ ಒಂದಲ್ಲ ಈ ಇನ್ನೂರು ಸಿನಿಮಾಗಳಲ್ಲಿ ಒಂದು ಹದಿನೈದು ಹೆಸರು ಮಾಡುತ್ತಲ್ಲ ಸರ್ ಆ ಹದಿನೈದಕ್ಕೆ ಸೇರಿರುವಂತಾಣಿಕಿದೀವಿ ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ ಈ ಸಿನಿಮಾ ಇನ್ನು ಮುಂದೆ ನಿಮಗ್ ಬಿಟ್ಟಿರೋದು ನೀವುಗಳಿಂದ ಹೆಂಗ್ ತರ್ತೀರಾ ಅನ್ನೋದು ನಿಮ್ಗೆ ಬಿಟ್ಟಿರೋದು ನಾನ್ ಯಾವ್ದು ಇಂಡಸ್ಟ್ರಿ ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ನನ್ಗೊಂದು ಇಷ್ಟು ಜನ ಕರ್ಸೋಕ್ ನಾನು ಎಷ್ಟು ಪ್ರಯತ್ನ ಪಟ್ಟೆ ಅಂದ್ರೆ ಕೊನೆಗೆ ಬಂದಿದ್ದು ಒಬ್ರು ಅಂದ್ರೆ ಎಲ್ಲರೂ ನಾನು ಯಾರು ಕರ್ದಿಲ್ಲ ಎಫರ್ಟ್ ಹಾಕಿಲ್ಲ ಅಂತೆಲ್ಲ ಪ್ರತಿಯೊಬ್ರು ಬೆಳಗ್ಗೆ ನಿನ್ನೆ ಮೂರು ದಿನದಿಂದ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಫೋನ್ ಮಾಡಿ ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ನಾವು ಟೀಸರ್ ಮಾಡ್ತಾ ಲಾಂಚ್ ಮಾಡ್ತಾರೆ ನನ್ನ ಯೋಗ್ಯತೆ ಅಷ್ಟೇ ನನಗೆ ಇಳಿಯಕ್ ಆಗ್ತಿರ ಕೆಪಾಸಿಟಿ ಅಷ್ಟೇ ನಂಗ್ ಗೊತ್ತಿಲ್ಲ ಇದು ಹೆಂಗೆ ಇದನ್ನ ಮುಂದೆ ತಗೊಂಡು ಹೋಗಬೇಕು ಈ ಸಿನಿಮಾನ ಮುಂದೆ ತಗೊಂಡೋಗ್ರೆ ನೀವು ಬಿಕಾಸ್ ನಾತೇ ಹೇಳ್ತಿದ್ದೆ ನೀವು ಒಂದ ತಕ್ಷಣ ಕ್ಯಾಮ್ರಾಗಳಲ್ಲ ಕ್ಯಾಮ್ರಾಗ ಹಿಂದೆ ನಿಂತಿರೋ ನೀವು ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಎಷ್ಟು ಚೆನ್ನಾಗಿ ಬರೀತೀರ ಎಷ್ಟು ಚೆನ್ನಾಗಿ ಇದನ್ನ ಜನ ತಲುಪ್ತೀರಾ ಅನ್ನೋದ್ ಒಂದು ಮೇಜರ್ ಶಕ್ತಿ ಆಗತ್ತೆ ಸಿನಿಮಾಗೆ ನಮ್ಮ ತಾಯಿ ಮೇಲೆ ಆಣೆ ಕೇಳ್ತೀನಿ ನಾವು ತುಂಬಾ ಅದ್ಭುತವಾದ ಸಿನಿಮಾ ಮಾಡಕ ಬಂದಿದ್ದೀವಿ ತುಂಬಾ ಅದ್ಭುತವಾದ ಸಿನಿಮಾ ಇದು ಇನ್ನೂರಲ್ಲಿ ಒಂದು ಸಿನಿಮಾ ಅಲ್ಲ ಇನ್ನೂರು ದೇವರಾಣೆಗೂ ಇನ್ನೂರಲ್ಲಿ ಒಂದು ಸಿನಿಮಾ ಆಗ್ತೈತೆ ಜಾತಿ ಧರ್ಮಗಳ ಬಗ್ಗೆ ಮಾತಾಡ್ತೀವಿ ಇದು ಮತ್ತೆ ನಾನು ಹೇಳ್ತೇನೆ ಇದು ರಾಮ ಮಂದಿರ ಬಾಬ್ರಿ ಮಸೀದಿಯ ಕಥೆ ಅಲ್ಲ ಇದು ಕಾರ್ತಿಕ್ ಗೌಡ ಹಾಗೂ ನಸರಿಯ ಬಾನುವಿನ ಪ್ರೇಮ ಕಥೆ ಇದು ಇದಕ್ಕೂ ಮತ್ತೆ ಇನ್ನೊಂದ್ ತರದೃಷ್ಟಿಗಳು ಬೇಕಾಗಿರಲ್ಲ ಇದರಲ್ಲಿ ಕ್ಲಿಯರ್ ಲವ್ ಸ್ಟೋರಿ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಫಸ್ಟ್ ಲವ್ ಆಗುತ್ತೆ ಇನಿಷಿಯಲ್ ಲವ್ ಅಂತ ಒಂದಾಗತ್ತೆ ಅದಾದಾಗ ಯಾವ ಏನು ಹಾಕಲ್ಲ ನೀನ್ ಯಾವ ಜಾತಿ ನೀನ್ ಯಾವ ಧರ್ಮ ಅಂತ ನೋಡೋಣ ಎಷ್ಟು ದುಡ್ಡು ಇದೆ ಅಂತ ನೋಡಲ್ಲ ಆಮೇಲೆ ನೋಡ್ತೀವಿ ಒಂದು ಮೂವತ್ ವರ್ಷ ಆದ್ಮೇಲೆ ಕ್ಯಾಲ್ಕುಲೇಷನ್ ಶುರು ಆಗಿರುತ್ತೆ ಲವ್ ಮಾಡಬೇಕು ಅಂದಾಗ ಇನಿಷಿಯಲಿ ಕಾಲೇಜಲ್ಲಿ ಇದ್ದಾಗ ಯಾವ ಕ್ಯಾಲ್ಕುಲೇಷನ್ಸ್ ಬರೋದಿಲ್ಲ ನೋಡ್ತೀವಿ ಪ್ರೀತಿ ಆಗಿದೆ ಈ ಪ್ರೀತಿ ಹೆಂಗ್ ಮುಂದೆ ತಗೊಂಡ್ ಹೋಗ್ಬೇಕು ಅಂತ ನೋಡ್ತಾ ಇರ್ತೀವಿ ಈ ಕಾಂಟ್ರಾಕ್ಟ್ ಅಲ್ಲಿ ನೋಡಿದಾಗ ನಮ್ಮ ತಂದೆ ಕ್ಯಾರೆಕ್ಟರ್ ಮಾಡಿರೋದು ಜಯದೀಪ್ ಸರ್ ನಮ್ಮ ತಂದೆಗೆ ಸಾಕಷ್ಟು ಜನಗಳ ಸ್ಟಾರ್ ಕ್ಯಾಸ್ಟ್ ಇದೆ ಈ ಸಿನಿಮಾದಲ್ಲಿ ಬರೀ ನಮ್ಮ ಪ್ರೀತಿನ ಮಾತ್ರ ತೋರ್ಸೋಣ ಅಂತ ಟೀಸರ್ ಇಬ್ಬರು ಕ್ಯಾರೆಕ್ಟರ್ ಸೀಮಿತ ಮಾಡಿಟ್ಕೊಂಡಿದೀವಿ ಇವರು ಅಂದ್ರೆ ಈ ಸಿನಿಮಾ ಅಲ್ಲಿ ಬರೀ ನಾನ್ ಹೀರೋ ಅಲ್ಲ ಸರ್ ಕತೆ ಹೀರೋ ಸಂಭಾಷಣೆ ಹೀರೋ ಮ್ಯೂಸಿಕ್ ಹೀರೋ ನಾನಲ್ಲ ಹೀರೋ ನಾವು ಕಾರ್ತಿಕ್ ಗೌಡ ಅನ್ನೋ ಒಂದು ಪಾತ್ರವನ್ನು ನಿಭಾಯಿಸಿದೀವಿ ಅಷ್ಟು ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುವಂತ ಕತೆ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಅದೇ ಅಜೆಂಡಾ ಇರುತ್ತೆ ನನ್ನ ಅಜೆಂಡಾ ಏನು ನಾನು ಈ ಹುಡುಗಿಗೆ ಮದುವೆ ಆಗ್ಬೇಕು ಅಂತ ಈ ಹುಡುಗಿಗೇನು ಆರಾಮಾಗಿ ಮದುವೆ ಆಗ್ಬೇಕು ಅನ್ನೋದು ನಮ್ಮ ತಂದೆಗೆ ಏನ್ ಇರುತ್ತೆ ಅಪ್ಪ ಯಾವ ಬೇಡ ನಾನು ಒಂದು ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಪಡ್ಕೊಂಡ್ರೆ ಸಾಕು ಅಂತ ಐ ಕ್ಯಾರೆಕ್ಟರ್ ಒಂದಿದೆ ಕಬೀರ್ ಕಬೀರ್ ದುಹಾನ್ ಸಿಂಗ್ ಬಾಲಿವುಡ್ ಅಲ್ಲಿ ಮಾಡೋದು ಅವ್ರಿಗೆ ಅವರ ಅಜೆಂಡೆ ಏನೋ ಒಂದಷ್ಟು ದುಡ್ಡು ಬಂದ್ರೆ ಕಿತ್ಕೊಳ್ಳೋಣ ಅಂತಿರುತ್ತೆ ಬುಲೆಟ್ ಪ್ರಕಾಶ್ ಅವರ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅವ್ರ ಕ್ಯಾರೆಕ್ಟರ್ ಏನೋ ಒಂದು ಸ್ಕ್ಯಾಮ್ ಮಾಡಿ ನನಗೇನು ದುಡ್ಡು ಬರುತ್ತೆ ಅನ್ನೋದನ್ನ ಪ್ಲಾನ್ ಮಾಡ್ತಾರೆ ಸೊ ಸಲ್ಮಾನ್ ಒಂದು ಕ್ಯಾರೆಕ್ಟರ್ ಮಾಡಿದರೆ ಒಬ್ಬ ಅಮಾಯಕನ ಪಾತ್ರ ಮಾಡಿದ್ದಾರೆ ಸೊ ಅವ್ರಿಗೇನು ನನ್ನ ಮನೆಗೆ ಹೋಗಿ ನನ್ನ ಎಂಟಿಗೆ ಒಂದಷ್ಟು ಸ್ಟ್ರೀಟ್ಸ್ ಅಂತ ಪ್ರತಿಯೊಂದು ಕ್ಯಾರೆಕ್ಟರ್ ಮಾತಾಡುತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ ಇಸ್ ಎ ದ ಕ್ಯಾರೆಕ್ಟರ್ಸ್ ಆರ್ ದ ಹೀರೋ ಇನ್ ದ ಸಿನಿಮಾ ಅಷ್ಟು ಅದ್ಭುತವಾಗಿ ಮೂಡು ಬಂದಿರುವಂತ ಸಿನಿಮಾ ಮೆಹಬೂಬ ನಾ ಮತ್ತೆ ಹೇಳ್ತಾ ಇದ್ದೀನಿ ತಮ್ಗಳ ಸಪೋರ್ಟ್ ತುಂಬಾ ಪ್ರಾಮಾಣಿಕವಾಗಿ ಇಂಪಾರ್ಟೆಂಟ್ ಆಗುತ್ತೆ ನನ್ನ ಕೈ ಮುಗ್ದು ಕೇಳ್ಕಂತೀವಿ ನಾವು ಸಿನಿಮಾನ ನಾವು ಮಾಡಿದಿವಿ ನಾನು ಹೆಂಗ್ ಅಂದ್ರೆ ನಂಗೆ ಗೊತ್ತಿಲ್ಲ ನಾ ಬೆಳ್ಳುಳ್ಳಿ ಕಬಾಬ್ ಅನ್ನೋದು ಫೇಮಸ್ ಅಂದ್ರ ಅವ್ ರೋಟ್ಲು ಹುಡ್ಕೊಂಡೋಗ ಅವ್ರ ರೋಟ್ಲ್ ಮುಂದೆ ಒಂದ್ ಅವರ್ ಇಟ್ಕೊಂಡು ಹೋದ್ರು ರೀಲ್ ಮಾಡಿದೆ ರೀಚ್ ಆಗದೆ ಅಂತ ಗೊತ್ತಿಲ್ಲ ಅದು ರೀಚ್ ಆಗಿದೆ ಇಲ್ಲೋ ಅಂತ ಈಗ ಪ್ರತಿಯೊಬ್ರು ಯಾರೋ ಏನದು ಯಾರೋ ಮಾತಾಡದೆ ಈಗ ಹೆಂಗೆ ಮಾತಾಡ್ತಾ ಇದೆ ಯಾರೋ ಹುಡುಗ ಒಬ್ಬ ನನ್ನ ಮನಸ್ಸು ಅಲ್ಲಿ ಮಾತಾಡ್ದ ಅವನ ಇಟ್ಕೊಂಡ್ರೆ ಕೆಲಸ ಆಗತ್ತೆ ಅನ್ಕೊಂಡ್ ಅವನೊಂದು ಹುಡ್ಕ ಹುಡ್ಕದೆ ಸಿಗ್ಲಿಲ್ಲ ನನ್ ಮನೇಲಿ ಕುತ್ಕೊಂಡು ರೀಲ್ ಮಾಡಿದೆ ತಲುಪು ತಲುಪಬೇಕು ಜನರಿಗೆ ಅದು ಪ್ರಾಮಾಣಿಕ ನಾನು ನಾನ್ ಇನ್ನೊಂದು ಹೇಳ್ತೀನಿ ಜನ ಕೇಳಿದ್ರು ಈ ಸಿನಿಮಾ ಸೋತ್ ಬಿಟ್ಟರೆ ನಮ್ಮ ಬಂದ್ಬಿಡ್ತೀನಿ ನಮ್ ತಾಯಿ ಫ್ಯಾಕ್ಟ್ರಿ ಮಾಡಿರೋ ರೈತ ನಾನು ಲಕ್ಷಾಂತರ ರೂಪಾಯಿ ಸಂಬಳ ಕುಟ್ಕೊಂಡು ಕುಟ್ಕೊಂಡ್ರೆ ಐದ್ ಎಕರೆ ಟೊಮೊಟೊದ್ ಈ ಸಿನಿಮಾ ದುಡ್ಡೆಲ್ಲ ತಂದು ಬಿಡ್ತೀನಿ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು ದುಡ್ಡಿನ ಭರವಸೆಯಲ್ಲಿ ದುಡ್ಡು ದುಡ್ಡು ಕಳ್ತಿನಿ ಅಂತ ಮಾತಾಡ್ತೀನಿ ಅಲ್ಲಿ ಐದ್ ಎಕರೆ ಜಮೀನಿನ ಒಂದು ಫಸಲು ಸಿನಿಮಾ ಬಜೆಟ್ ಅಷ್ಟೇ ಅದಕ್ಕಿಂತ ಜಾಸ್ತಿ ಏನಿಲ್ಲ ಒಂದ್ಸಾರಿ ಕೈ ಇಡಬೇಕಷ್ಟೇ ಅದಕ್ಕೆಲ್ಲ ನಾವು ತಯಾರಿ ಮಾಡ್ಕೊಂಡಿದ್ವಿ ಎಮ್ ಎಸ್ ಗೋಲ್ಡ್ ಮೆಡಲ್ ಓದ್ಕೊಂಡ್ ಬಂದಿದ್ದೀವಿ ನಾವೆಲ್ಲ ಅದಕ್ಕೂ ಇದಕ್ಕೆ ಏನೋ ಸಿನಿಮಾ ಫ್ಲಾಪ್ ಆಗಿಟ್ಟ ತಕ್ಷಣ ಬೀದಿ ಬಂದ್ಬಿಡ್ತೀನಿ ಸುಮಾರು ಜನ ಅಂದ್ರು ಕೆಲವೊಬ್ರು ಮಾತಾಡೋವಾಗ ಈ ಮಾತುಗಳು ಬಂತು ನೀವೇನು ರೋಡ್ ಬಂದ್ಬಿಡ್ತೀರಾ ಈ ಸಿನಿಮಾ ಹೆಂಗಾದ್ರೆ ಹಂಗೆ ಯಾವ ಕಾರಣಕ್ ರೋಡ್ ಬರ್ಬೇಕು ನಾನು ನಾನ್ ಬಂದಿರೋ ರೋಡ್ ಅಂದ ಯಾವ ಕಾರಣಕ್ಕೂ ರೋಡ್ ಬರೋದಿಲ್ಲ ನಾವು ಯಾವ ಕಾರಣಕ್ಕೂ ಬರೋದಿಲ್ಲ ನಾನ್ ನನ್ನ ಲೈಫ್ ನನ್ನ ಬೈಕ್ ಒಂದು ಸೈಕಲ್ ಇರಲಿಲ್ಲ ಇರ್ಲಿಲ್ಲ ಅದ್ಭುತವಾದ ಮನೆ ಮುಂದೆ ಒಂದು ಎರಡು ಮೂರು ಮನೆಗಳಿದ್ದಾವೆ ಆದ್ರೆ ನಾನು ಹೇಳ್ತಾ ಇರೋದು ಒಂದು ಸೀಮಿತ ಅಂತ ಒಂದಿರುತ್ತೆ ಒಂದು ಒಂದು ಸಿನಿಮಾಗ್ ಒಂದು ಒಂದು ಈ ಪಾಯಿಂಟ್ ಅಲ್ಲಿ ಬರ್ಬೇಕು ಈ ಟೈಮ್ ಅಲ್ಲಿ ಬರ್ಬೇಕು ಅಂತ ತುಂಬಾ ಪ್ರಾಮಾಣಿಕವಾದ ಎಫರ್ಟ್ ಆಗಿ ಬರ್ತಾರೆ ನಾನು ನಮ್ಮ ತಂದೆ ಕುಬೇರ ಅಲ್ಲ ನಮ್ಮ ನಮ್ಮ ತಾಯಿ ಅಥವಾ ತುಂಬಾ ಫೈನಾನ್ಷಿಯಲಿ ರಿಚ್ ಬ್ಯಾಕ್ ಗ್ರೌಂಡ್ ಇಂದ ಬಂದವನಲ್ಲ ನಿಮ್ಮೆಲ್ಲ ಇರ್ತಾರೆ ನಮ್ಮ ತಂದೆ ತಾಯಿ ಆಸೆ ಆಗಿದ್ದು ಒಂದು ಸಾವಿರ ಸಂಬಳಕ್ಕೆ ಸೇರ್ಕೊಂಡು ಸಾಕು ಗುರು ಅಂತ ಇರ್ತಿದ್ರು ಮೂವತ್ ಸಾವಿರ ನನಗಿದ್ದಿತ್ತು ಅಷ್ಟೇ ತೃಪ್ತಿ ಸಮೇತ್ರ ಹೋಗ್ಬಿಟ್ಟು ನೀವು ಸಾವಿರ ಸಂಬಳ ಕೊಟ್ಬಿಟ್ಟು ಸಾಕು ಅಂತಂದೆ ಈ ಬಾಲಾಜಿ ಮೋಷನ್ ಪಿಕ್ಚರ್ಸ್ ಇದೆ ಈ ಬ್ಯಾನರ್ ನಂದಲ್ಲ ಹೈದರಾಬಾದಿಂದ ಯಾರೋ ಪ್ರೊಡ್ಯೂಸರ್ ಬಂದ್ರು ನಾನು ಸಿನಿಮಾ ಮಾಡ್ತೀನಿ ಅಂತ ಪ್ರಾಮಾಣಿಕವಾಗಿ ಹೇಳ್ಬಿಡ್ತೀನಿ ಅದನ್ನು ಹೈದರಾಬಾದಿಂದ ಒಬ್ಬ ಸಿನಿಮಾ ಬಂದ್ರು ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅದ್ಭುತವಾಗಿ ಬರ್ತೀನಿ ನಾನು ಮಾಡ್ತೀನಿ ಒಂದು ಬ್ಯಾನರ್ ಹೆಸರು ಮಾಡಿ ಏನ್ ಇಡಬೇಕು ನಮ್ಮ ಮನೆ ದೇವರು ಬಾಲಾಜಿ ಅವ್ರ ಹೆಸರಲ್ಲಿ ಒಂದು ಬ್ಯಾನರ್ ರಿಜಿಸ್ಟರ್ ಮಾಡಿದ್ರು ಹೋದೆ ದುಡ್ಡು ಕೊಟ್ಟು ಬ್ಯಾನರ್ ರಿಜಿಸ್ಟರ್ ಮಾಡಿದೆ ಅದಾದ್ಮೇಲೆ ಫೋನ್ ಎತ್ತದ್ ಬಿಟ್ರು ನಾನು ಅನ್ಕೊಂಡೆ ದೇವ್ರು ಅವ್ರ ಒಬ್ಬಂಗೆ ದೇವ್ರಲ್ಲ ನನಗೂ ದೇವ್ರೆ ಅದೇ ಬಾಲಾಜಿ ಬ್ಯಾನರ್ ಹೆಸರು ಇಟ್ಕೊಂಡೆ ಬ್ಯಾನರ್ ನಾನು ಯಾಕೆ ಬಿಡಬೇಕು ದೇವ್ರು ಅವ್ರ ದೇವ್ರ ನನಗೂ ದೇವ್ರ ಅಲ್ವಾ ಇಷ್ಟೇ ನಂಗ್ರು ಯಾರೋ ಬಂದ್ರು ಮಾಡಕ್ ಆಗ್ಲಿಲ್ಲ ಯಾಕೆ ಮಾಡಕ್ ಆಗ್ತಿಲ್ಲ ಸರಿ ನಾನ್ ಮಾಡ್ತೀನಿ ಮುಂದೆ ತಗೊಂಡ್ ಮಾಡ್ತಾ ನಿಮ್ಮೆಲ್ಲರ ಹಾರೈಕೆಗಳು ಸಪೋರ್ಟ್ ತುಂಬಾ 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 ಅದಕ್ಕಿಂತ ತುಂಬಾ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ ಗೊತ್ತು ನನಗೆ ವಾರದಲ್ಲಿ ಒಂದಷ್ಟು ಸಿನಿಮಾಗಳು ಬರ್ತಿದಾವೆ ಎಲ್ಲಾ ಬರ್ತಿದಾವೆ ಸಿನಿಮಾ ಜನ ಥಿಯೇಟರ್ ಗಳ ಬರ್ತಿಲ್ಲ ಅನ್ನುವಂತ ಅರಿವು ನನಗಿದೆ ಸಿನಿಮಾ ನಾವು ಯಾವ್ದೋ ಚಾನಲ್ ತೋರಿಸಿ ರಿಲೀಸ್ ಆದ್ಮೇಲೆ ತಗೊಂತೀವಿ ಅಂತ ಹೇಳ್ತಾರೆ ರಿಲೀಸ್ ಆದ್ಮೇಲೆ ಸಿನಿಮಾ ಥಿಯೇಟರ್ ನಿಲ್ಸ್ಕೊಳ್ಳದೆ ಕಷ್ಟ ಆಯ್ತು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು ಯಾವ ಅಮೆಝಾನ್ ಅಲ್ಲಿ ಮಾತಾಡೋಣ ಅಂದ್ರೆ ಅಲ್ಲಿ ಫಿಲ್ಲಿಂಗ್ ಮಾಡಿ ಅದಾದ್ಮೇಲೆ ತಗೊತಿನಿ ಅಂತಾರೆ ಫಿಲ್ಲಿಂಗ್ ಮಾಡಕ್ ಸಿನಿಮಾ ಪ್ರೊಡ್ಯೂಸ್ ಮಾಡೋದಷ್ಟೇ ಕಷ್ಟ ಆಗೋ ವಿಚಾರನೂ ನನ್ಗೆ ಗೊತ್ತು ಬೇರೆ ಯಾವ್ದಾದ್ರು ಚಾನಲ್ ಮಾತಾಡಬೇಕು ಅಥವಾ ಹಿಂದಿ ಡಬ್ಬಿಂಗ್ ರೈಸ್ ಮಾಡ್ಬೇಕು ಅಂತಂದ್ರೆ ನಾಲ್ಕು ಫೈಟ್ ಇದೆ ಅಂತ ಕೇಳ್ತಾರೆ ನಮ್ದು ಎರಡು ಫೈಟ್ ಇದೆ ಅನ್ನೋ ವಿಚಾರ ನಂಗೆ ತುಂಬಾ ಚೆನ್ನಾಗಿ ಗೊತ್ತು ತೆಲುಗು ಡಬ್ಬಿಂಗ್ ಮಾಡೋಣ ತಮಿಳ್ ಡಬ್ಬಿಂಗ್ ಮಾಡೋಣ ಮಲಯಾಳಂ ಡಬ್ಬಿಂಗ್ ಎಲ್ಲ ಅಂದ್ರೆ ಶಶಿ ಹೊಸಬಾಗ ಗೊತ್ತಿಲ್ಲ ಸಿನಿಮಾ ಬಗ್ಗೆ ಅಂತ ಅನ್ಕೊಂಡ್ ಬಿಟ್ಟು ತೆಲುಗು ಡಬ್ಬಿಂಗ್ ಮಾಡೋಣ ತಮಿಳ್ ಡಬ್ಬಿಂಗ್ ಮಾಡೋಣ ಮಲಯಾಳಂ ಡಬ್ಬಿಂಗ್ ಮಾಡೋಣ ಒಂದ್ ಅಷ್ಟು ಜನ ವಿಡಿಯೇಟರ್ ಬರ್ತಾರೆ ಅವರು ನಮ್ಮ ಸಿನಿಮಾನ ಹದಿನೈದು ಇಪ್ಪತ್ತು ಲಕ್ಷ ಮುಂದೆ ಮತ್ತೆ ವಿಚಾರನೂ ಗೊತ್ತು ನಾನು ಮಾಡ್ತಿರೋದು ಈ ಸಿನಿಮಾ ನಿಮ್ಗೋಸ್ಕರ ದಯವಿಟ್ಟು ಥಿಯೇಟರ್ ಬಂದು ಈ ಸಿನಿಮಾನ ನೋಡಿ ಈ ಸಿನಿಮಾ ಐವತ್ತು ಪೈಸೆ ಬರ್ದೇ ಇದ್ರು ಇನ್ನೂ ಒಂದು ಐವತ್ತು ಲಕ್ಷ ಹೋಗಿದ್ರು ಈ ಸಿನಿಮಾನ ನೋಡಿ ಒಂದು ಪ್ರಾಮಾಣಿಕ ಪ್ರಯತ್ನ ಸೋಷಿಯಲ್ ಮೆಸೇಜ್ ಕೊಡುವಂತ ಸಿನಿಮಾ ಇದು ಈಕ್ವಾಲಿಟಿ ಬಗ್ಗೆ ಮಾತಾಡುವಂತ ಸಿನಿಮಾ ಜಾತಿ ಧರ್ಮಗಳ ಬಗ್ಗೆ ಅಲ್ಲ ಪ್ರೀತಿ ಪ್ರೇಮ ಬಗ್ಗೆ ಮಾತಾಡುವಂತ ಸಿನಿಮಾ ಅದ್ಭುತವಾದ ಸಂದೇಶವನ್ನ ಕೊನೆಯಲ್ಲಿ ಕೊಡುವಂತ ಸಿನಿಮಾ ಇದು ಮೆಹಬೂಬಾ ನಿಮ್ಮ ಆಶೀರ್ವಾದ ಆರೈದೆಗಳು ನನ್ನ ತಲೆ ಮೇಲೆ ಇರಬೇಕು ಅಂತ ಕೇಳ್ಬಹುದ ಸೈನ್ ಆಫ್ ಥ್ಯಾಂಕ್ ಯು ಜೈ ಹಿಂದ್ ಜೈ ಕರ್ನಾಟಕ ಜೈ ಮೆಹಬೂಬಾ